ಹಾಯ್, ನಮಸ್ಕಾರ. Welcome back to Sumagiri channel. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಂಚುಗೋಡು, ಬೈಂದೂರು ವಲಯ, ಹೊಸಾಡು ಗ್ರಾಮ. ಇಲ್ಲಿ ಚಿಣ್ಣರ ಸಂತೆ ಎನ್ನುವ ಕಾರ್ಯಕ್ರಮ ನಡೆಯುತ್ತಿದೆ. ಈ ಚಿಣ್ಣರ ಸಂತೆಯಲ್ಲಿ ಮಕ್ಕಳೆಲ್ಲರೂ ಅಂಗಡಿಗಳನ್ನು ಹಾಕಿಕೊಂಡು ತಾವೇ ತಯಾರಿಸಿದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುವುದರ ಮೂಲಕ ತಮ್ಮ ವ್ಯವಹಾರ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಚಿಣ್ಣರ ಸಂತೆ ಕಾರ್ಯಕ್ರಮ ಮಾಡುವುದರ ಮೂಲಕ ಮಕ್ಕಳ ಭವಿಷ್ಯ ಉಜ್ವಲವಾಗಲಿದೆ. ಇದೇ ರೀತಿ ಚಿಣ್ಣರ ಸಂತೆ ಮತ್ತು ಮಕ್ಕಳ ಸಂತೆ ಎಲ್ಲ ಶಾಲೆಯಲ್ಲಿ ನಡೆಯುವಂತಾಗಲಿ. ನಮಸ್ಕಾರ.
ಇದೇ ನೋಡಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಂಚುಗೋಡು, ಹೊಸಾಡು ಗ್ರಾಮ, ಬೈಂದೂರು ವಲಯ. ನಾನೀಗ ಒಳಗಡೆ ಹೋಗಿ ಮಕ್ಕಳೆಲ್ಲರೂ ಯಾವ ರೀತಿಯಲ್ಲಿ ಚಿಣ್ಣರ ಸಂತೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಎಂದು ನಿಮಗೆಲ್ಲ ಈ ವಿಡಿಯೋದ ಮೂಲಕ ತೋರಿಸ್ತೀನಿ. ಮೊದಲಿಗೆ ಮಕ್ಕಳೆಲ್ಲರೂ ಸೇರಿ ಚಿಣ್ಣರ ಸಂತೆಗೆ ಬಂದವರನ್ನೆಲ್ಲರನ್ನೂ ಗೌರವದಿಂದ ಉದ್ಘಾಟನಾ ವೇದಿಕೆಗೆ ಕರೆದುಕೊಂಡು ಬಂದರು. ಊರಿನ ಹಿರಿಯರಾದ ಗಣಪತಿ ಪಟೇಲ್ರವರು ಚಿಣ್ಣರ ಸಂತೆ ಎನ್ನುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈಗ ಚಿಣ್ಣರ ಸಂತೆಗೆ ಹೋಗಿ ಮಕ್ಕಳೆಲ್ಲರೂ ಯಾವ ಯಾವ ಅಂಗಡಿಯನ್ನು ಹಾಕಿದ್ದಾರೆ ಎಂದು ನೋಡ್ಕೊಂಡು ಬರುವ. ಮಕ್ಕಳೆಲ್ಲರೂ ತಾವು ತಂದಿರುವ ತಿಂಡಿ ತಿನಿಸುಗಳನ್ನು ಗ್ರಾಹಕರಿಗೆ ಉತ್ತಮ ರೀತಿಯಲ್ಲಿ ಶುಚಿಯಾಗಿ ಕೊಡಲು ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಮಕ್ಕಳೆಲ್ಲರೂ ತಮ್ಮ ತಮ್ಮ ಅಂಗಡಿಗೆ ತಮ್ಮದೇ ಆದ ಶೈಲಿಯಲ್ಲಿ ಒಳ್ಳೊಳ್ಳೆ ಹೆಸರನ್ನು ಇಟ್ಟಿದ್ದಾರೆ. ಮತ್ತು ತಮ್ಮ ಅಂಗಡಿಯಲ್ಲಿ ಏನೇನು ಸಿಗುತ್ತಂತ ಹೇಳಿ ಮೆನು ಸಹ ಮಾಡಿಕೊಂಡಿದ್ದಾರೆ. ಮಕ್ಕಳೆಲ್ಲರೂ ಶುಚಿಯಾಗಿ ಉತ್ತಮ ರೀತಿಯಲ್ಲಿ ಗ್ರಾಹಕರಿಗೆ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಫಿನೈಲ್, ಫ್ರೆಂಚ್ ಫ್ರೈ, ಪಾನಿಪುರಿ ಮುಂತಾದವುಗಳನ್ನು ಇಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಸೂಪರ್ ಚಾಟ್ಸ್, ಆರೋಗ್ಯಕರ ಹಣ್ಣುಗಳನ್ನು ಮಕ್ಕಳೆಲ್ಲರೂ ಇಲ್ಲಿ ಶುಚಿಯಾಗಿ ತಮ್ಮದೇ ಆದ ರೀತಿಯಲ್ಲಿ ವ್ಯವಹಾರ ನಡೆಸುತ್ತಿದ್ದಾರೆ. ಈಗ ಚಿಣ್ಣರ ಸಂತೆಯ ಒಂದು ಸುತ್ತಲಿನ ಝಲಕ್.
ನಮಸ್ತೆ, ನನ್ನ ಹೆಸರು ಗಿರಿಜಾ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚುಗೋಡು ಇಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಚಿಣ್ಣರ ಸಂತೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದು ನಮ್ಮ ಮಕ್ಕಳ ಕನಸಾಗಿತ್ತು. ಎರಡು ವರ್ಷಗಳ ಹಿಂದೆಯೇ ನಮ್ಮ ಮಕ್ಕಳು ಇದನ್ನು ಮಾಡಬೇಕು ಮಾಡಬೇಕು ಅಂತ ಹೇಳ್ತಿದ್ರು. ಕಾರಣಾಂತರಗಳಿಂದ ನಾವೇ ಇದನ್ನು ಮುಂದೂಡಿದೆವು. ಆದರೆ ಆ ಯೋಗ ಈ ವರ್ಷ ನಮಗೆ ಕೂಡಿ ಬಂದಿದೆ. ಇದಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅವರು ಹಾಗೆ ಪೋಷಕರು ಎಲ್ಲರೂ ಕೂಡ ಸಹಕರಿಸಿದ್ರು. ಹಾಗಾಗಿ ಇವತ್ತು ನಾವು ಮಕ್ಕಳ ಚಿಣ್ಣರ ಸಂತೆ ಎನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉದ್ಘಾಟನೆಯು ಕೂಡ ಈಗ ನಡೆದಿದೆ. ಇಲ್ಲಿ ಮಕ್ಕಳೇ ಅವರೇ ಅವರಿಗೆ ನಾವು ಮೊದಲೇ ತಯಾರಿಯನ್ನು ನಡೆಸಿದ್ದೇವೆ ನಮ್ಮ ಶಿಕ್ಷಕರೆಲ್ಲ ಸೇರಿ. ಅವರು ಯಾವ್ಯಾವ ರೀತಿಯ ಅಂಗಡಿಗಳನ್ನು ಹಾಕಬೇಕು ಎನ್ನುವ ಕುರಿತು. ಹಾಗಾಗಿ ಅವರೇ ಅವರ ಆಲೋಚನೆಗೆ ಆದ ಹಾಗೆ ಕೆಲವೊಂದು ಅಂಗಡಿಗಳನ್ನು ಹಾಕಿದ್ದಾರೆ. ಅದಕ್ಕೆ ನಮ್ಮ ಶಿಕ್ಷಕರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಅವರು ಆ ಅಂಗಡಿಗಳನ್ನು ಒಂದು ವಾರದ ಮೊದಲೇ ತಯಾರಿ ನಡೆಸಿ ಅದಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಅವರ ಪೋಷಕರ ಮೂಲಕ ತರಿಸಿಕೊಂಡು ಇವತ್ತು ಆ ಅಂಗಡಿಗಳಿಗೆ, ಅವರವರ ಅಂಗಡಿಗಳಿಗೆ ಅವರವರದ್ದೇ ಆದ ಒಂದು ಹೆಸರನ್ನು ಇಟ್ಟುಕೊಂಡು, ಅಲ್ಲಿ ಒಂದು ಮೆನು ಚಾರ್ಟನ್ನು ಇಟ್ಕೊಂಡು, ಅದರಲ್ಲಿ ಯಾವ್ಯಾವ ವಸ್ತುಗಳು ತಮ್ಮ ಅಂಗಡಿಯಲ್ಲಿ ದೊರೀತದೆ, ಅದಕ್ಕೆ ಎಷ್ಟು ಬೆಲೆ ಇದೆ ಎನ್ನುವಂಥದ್ದನ್ನು ಕೂಡ ಹಾಕೊಂಡು ತುಂಬ ಸಂತೋಷದಿಂದ ಇವತ್ತು ಮಾಡ್ತಾ ಇದ್ದಾರೆ. ಅವರಿಗೆ ಇದು ತುಂಬ ಸಂತೋಷ ಕೊಟ್ಟಿದೆ. ಹಾಗೆ ಇದು ಬಂದಂಥ ಎಲ್ಲರೂ ಕೂಡ ಇದ್ರ ಬಗ್ಗೆ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಮಕ್ಕಳು ತೆಂಗಿನಕಾಯಿ, ಮೊಟ್ಟೆ, ಅನಾನಸು ಹಾಗೂ ಕಲ್ಲಂಗಡಿಯನ್ನು ಮಾರಾಟ ಮಾಡ್ತಿದ್ದಾರೆ. ಮಕ್ಕಳೆಲ್ಲರೂ ಹೈಜೀನ್ ಅನ್ನು ತುಂಬ ಮೇಂಟೈನ್ ಮಾಡ್ತಿದ್ದಾರೆ. ನೀವೇ ನೋಡಿ, ಕೈ ಗ್ಲೌಸ್ ಎಲ್ಲ ಹಾಕ್ಕೊಂಡು ಕಲ್ಲಂಗಡಿಯನ್ನು ಮಾರಾಟ ಮಾಡ್ತಿದ್ದಾರೆ.
ಇಂದಿನ ಈ ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಚಿನ್ನದ ಸಂತೆ ಈ ಕಾರ್ಯಕ್ರಮ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ವ್ಯವಹಾರ ಮಾಡುವುದು ಹೇಗಂತೇಳಿ ಸಹಜವಾಗಿ ಅವರಿಗೆ ಗೊತ್ತಿರುವುದಿಲ್ಲ. ಆ ವಿಷಯ ಎಲ್ಲ ಈ ಈ ಸಂತೆ ಮಾಡೋದ್ರಿಂದ ಗೊತ್ತಾಗುತ್ತೆ. ಮುಂದೆ ಅವರು ವಿದ್ಯಾವಂತರಾಗಿ ಜಾಬ್ ಸೇರದಿದ್ರೂ ಸಹ ಈ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಅವರಿಗೆ ವ್ಯವಹಾರದ ಜ್ಞಾನ ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತಂತ ನನ್ನ ಭಾವನೆ.
ಇಲ್ಲಿ ಮಕ್ಕಳು ಬಳೆ ಅಂಗಡಿ ಮತ್ತು ಪಾತ್ರೆ ಅಂಗಡಿಯನ್ನು ಹಾಕಿದ್ದಾರೆ. ಟ್ರಿಪಲ್ ಟ್ರೀಟ್ ಶಾಪ್ ಈ ಅಂಗಡಿಯಲ್ಲಿ ಕಲ್ಲಂಗಡಿ ಹಣ್ಣು, ಲಿಂಬೆ ಹಣ್ಣು ಹಾಗೂ ಕಾರಿನ ಆಟ ಸಹ ಇತ್ತು. ಇದೆಲ್ಲ ನೋಡಿದ್ರೆ ಒಂದು ಜಾತ್ರೆಯ ಅನುಭವ ಆದಂಗಿತ್ತು. ಇದಾದ ನಂತರ ಈಚೆ ಸೈಡ್ ನೋಡಿ, ಇವರು ಪರೋಟ ಸಹ ಮಾಡ್ತಿದ್ರು. ಪರೋಟ ಹಾಗೂ ಚಿಕನ್ ಸುಕ್ಕ. ಆಹಾ, ಚಿಕನ್ ಸುಕ್ಕದ ಪರಿಮಳ ಘಮ್ಮ ಅಂತ ಮೂಗಿಗೆ ಹೊಡಿತಿತ್ತು. ಪರೋಟ ಮತ್ತು ಚಿಕನ್ ಸುಕ್ಕ, ಆಹಾ ಸೂಪರ್ ಕಾಂಬಿನೇಷನ್.
ಒಂದ್ ಪ್ಲೇಟಿಗೆ ಎಷ್ಟು?
ಅದರ ಜೊತೆಗೆ ಜ್ಯೂಸ್ ಸಹ ಇವರು ಮಾರಾಟ ಮಾಡ್ತಿದ್ರು.
ಮಾಡಿ ಕಲಿ, ನೋಡಿ ತಿಳಿ ಅಂತ ಒಂದು ಮಾತಿದೆ. ಶಿಕ್ಷಣ ಅನ್ನೋದು ಅನುಭವದಿಂದ ಆದರೆ ಅದು ಆ ಕಲಿಕೆ ಶಾಶ್ವತವಾಗಿರುತ್ತೆ. ನಾವು ತರಗತಿ ಕೋಣೆಯಲ್ಲಿ ನೂರು ಬಾರಿ ಈ ಕಲಿಕೆಯನ್ನು ಮಾಡಿದ್ರೂ ಕೂಡ ಮಕ್ಕಳ ಮನಸ್ಸಿನಲ್ಲಿ ಉಳಿಯೋದಿಲ್ಲ. ಇವತ್ತೊಂದಿನ ಅವರು ಸಂತೆಯ ಮೂಲಕ ವ್ಯವಹಾರವನ್ನು ಮಾಡಿದರೆ ಅವರಿಗೆ ಗಣಿತದ ಮೂಲಕ್ರಿಯೆಗಳ ಪರಿಚಯ ಸ್ವ ಸ್ವ ಅನುಭವಕ್ಕೆ ಬರ್ತದೆ. ಜೊತೆಗೆ ಹಿಂದೆಲ್ಲ ಏನಿತ್ತು, ಊರಿನಲ್ಲಿ ಒಂದು ಸಂತೆ ಅಂತ ನಡೀತಾ ಇತ್ತು. ಆ ಸಂತೆ ಕೇವಲ ವಸ್ತುಗಳ ವ್ಯಾಪಾರ ಮಾತ್ರ ಅಲ್ಲ, ಪರಸ್ಪರ ಆ, ಬಾಂಧವ್ಯವನ್ನು ಮತ್ತು ಮಕ್ಕಳಲ್ಲಿ ಸಂವಹನ ಕೌಶಲವನ್ನು ಕೂಡ ಅದು ಬೆಳೆಸಲಿಕ್ಕೆ ಸಹಕಾರಿ ಆಗ್ತಾ ಇತ್ತು. ಇವತ್ತು ಕೂಡ ಈ ಸಂತೆ ನಮ್ಮ ಶಾಲೆಯಲ್ಲಿ ಹಬ್ಬದ ವಾತಾವರಣವನ್ನು ಉಂಟು ಮಾಡಿದೆ. ಇದಕ್ಕೆ ಎಲ್ಲರೂ, ನಮ್ಮ ಊರವರು, ನಮ್ಮ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿ ಅವರು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲರ ಬೆಂಬಲ ನಮಗಿದ್ರೆ ಈ ಸರ್ಕಾರಿ ಶಾಲೆಯಲ್ಲೂ ಕೂಡ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಇದೆ. ಸಹಕರಿಸಿದವರು ಎಲ್ಲರಿಗೂ ವಂದಿಸಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಅಂಗಡಿ ಹೆಸರು ನೋಡಿ, ನಗು ಮೊಗದ ನವೀನರು ಅಂತ. ಈ ಅಂಗಡಿಯಲ್ಲಿ ಏನೇನು ಸಿಗುತ್ತಂದ್ರೆ ಅಲೋವೆರಾ, ಶರ್ಬತ್ತು, ಪುಳಿಯೋಗರೆ, ಗೋಲಿ ಸೋಡಾ, ಚಟ್ಲಿ ಬಜ್ಜಿ ಹಾಗೂ ಸೋಪಲ್ ಸಹ ಮಾರಾಟ ಮಾಡ್ತಿದ್ರು ಮಕ್ಕಳೆಲ್ಲ.
ಮಕ್ಕಳೆಲ್ಲರೂ ಗ್ರಾಹಕರನ್ನು ತಮ್ಮದೇ ಆದ ಶೈಲಿಯಲ್ಲಿ ಕೂಗಿಕೊಂಡು ಗ್ರಾಹಕರನ್ನು ತಮ್ಮತ್ತ ಸೆಳೆದುಕೊಳ್ಳುತ್ತಿದ್ದಾರೆ.
ನಮ್ಮ ಶಾಲೆಯಲ್ಲಿ ಇಂದು ನಾವು ಬಹಳ ಸಂಭ್ರಮದಿಂದ ಚಿಣ್ಣರ ಸಂತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲರೂ ತುಂಬಾ ಆಸಕ್ತಿಯಿಂದ ಅದಕ್ಕೆ ಎಷ್ಟು ಅವರು ತಯಾರಿಯನ್ನು ನಡೆಸಿದ್ದಾರೆ ಅಂತ ಹೇಳಿದ್ರೆ, ಒಂದು ವಾರದಿಂದ ಅವರಿಗೆ ತುಂಬ ತುಂಬಾ ತಯಾರಿಯಲ್ಲಿ ಆ, ತೊಡಗಿದ್ರು. ತುಂಬಾ ಖುಷಿಯಿಂದ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ನಾವು ಮಾಡುವ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳಲ್ಲಿ ಅವರಿಗೊಂದು ವ್ಯವಹಾರದ ಜ್ಞಾನ ಸಿಗ್ಲಿ ಅಂತ. ನಾವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಮುಂದೆ ನಮ್ಗೆ ಲಾಭ ಆಗ್ಬೋದು ಅಥವಾ ನಷ್ಟ ಆಗ್ಬೋದು. ಅದಕ್ಕೆ ನಾವು ಮನನೊಂದು ಫಸ್ಟಿಗೆ ನಮ್ಗೆ ನಮ್ಗೆ ಆ ಲಾಭ ನಷ್ಟದ ಈ ಮಕ್ಕಳಿಗೆ ಗೊ- ಗೊತ್ತಾಗ್ಬೇಕು ಅಂತ ನಾವು ನಮ್ಮ ಶಾಲಾ ಶಿಕ್ಷಕ ವೃಂದವರು ಹಾಗೂ ಶಾಲಾ ಎಸ್ ಡಿ ಎಂ ಸಿಯ ಎಲ್ಲ ಸ- ಅಧ್ಯಕ್ಷರು, ಸರ್ವ ಸದಸ್ಯರು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ.
ಚಟಪಟ ಚಾಟ್ಸ್, ನಮ್ಮ ಸಂತೆ ನಮ್ಮ ಸಂಭ್ರಮ, ಪುಟ್ಟ ಕೈಗಳ ದೊಡ್ಡ ಸಾಹಸ ಎನ್ನುವಂತೆ ನಮ್ಮ ಮಕ್ಕಳು ಫ್ರೈಡ್ ರೈಸ್ ಮತ್ತು ಜ್ಯೂಸನ್ನು ತಮ್ಮ ನಗು ಮೊಗದೊಂದಿಗೆ ಎಲ್ಲ ವಸ್ತುವನ್ನು ಮಾರಾಟ ಮಾಡುತ್ತಿದ್ದಾರೆ.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚುಗೋಡು, ಇಲ್ಲಿ ಆ, ಚಿಣ್ಣರ ಸಂತೆ ಇದೇ ಮೊದಲ ಸಲ ನಡೀತಾ ಇದೆ. ನಿಜವಾಗ್ಲೂ ಇದು ನಮ್ಮ ಊರಿನ ಜನರಿಗೆ ತುಂಬ ಖುಷಿಯಾದ ವಿಚಾರ. ಆ ಮಕ್ಕಳ ತಂದೆ ತಾಯಂದಿರಿಗೂ ಕೂಡ ತುಂಬ ಖುಷಿ ಆಗುವಂಥ ವಿಚಾರ. ಯಾಕಂದ್ರೆ ಮಕ್ಕಳಿಗೆ ಜವಾಬ್ದಾರಿ ಕೊಡುವಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಇವತ್ತಿನ ಕಾಲದ ಮಕ್ಕಳು ಹೇಗೆ ಅಂತ ಹೇಳಿದ್ರೆ, ಹಣನ ಖರ್ಚು ಮಾಡೋದ್ರಲ್ಲಿ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ತಂದೆ ತಾಯಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದು ಕೂಡ ಅವರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಹಣನ ಖರ್ಚು ಮಾಡ್ತಾ ಇರ್ತಾರೆ, ಉಳಿಸೋ ಕಡೆ ಯಾರು ಕೂಡ ಗಮನ ಕೊಡಲ್ಲ. ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಎಷ್ಟು ಉಪಯೋಗ ಆಗುತ್ತಂದ್ರೆ, ಒಂದೊಂದು ದುಡ್ಡನ್ನು ನಾವು ಸಂಪಾದನೆ ಮಾಡಬೇಕಾದ್ರೂ ಕೂಡ ತುಂಬಾ ಕಷ್ಟ ಇದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಮಕ್ಕಳ ಸಂತೆಯಲ್ಲಿ ಮಕ್ಕಳೇ ಆ ಅವರೇ ಒಂದು ಇನ್ವಾಲ್ವ್ ಆಗಿ ಅವರೇ ವ್ಯಾಪಾರ ಮಾಡುವಂಥದ್ದಿರ್ಬೋದು, ಅವರಿಗೆ ಒಂದು ಜವಾಬ್ದಾರಿ ತಗೊಳ್ಳುವಂಥದ್ದಿರ್ಬೋದು. ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯ ತುಂಬಾ ಚೆನ್ನಾಗಿರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಎಲ್ಲ ಶಾಲೆಯಲ್ಲೂ ಕೂಡ ಈ ಥರ ಮಕ್ಕಳ ಸಂತೆ ಆಗಲಿ ಅಂತ ನಾನು ಕೂಡ ಹೇಳ್ತೀನಿ. Thank you.
ಈ ಅಂಗಡಿಯ ಹೆಸರು ನೋಡಿ, ತುಂಬಾನೇ ಡಿಫ್ರೆಂಟ್ ಆಗಿದೆ. ಜ್ಯೂಸ್ ಜಾದು, ಮ್ಯಾಜಿಕ್ ಜ್ಯೂಸ್ ಅಂತ ಮ್ಯಾಜಿಕ್ ಫ್ರೆಂಡ್ಲಿ ಅನ್ನುವ ಒಂದು ಒಳ್ಳೆ ನೇಮ್ ಬೋರ್ಡನ್ನು ರಚಿಸಿದ್ದಾರೆ. ಈ ಅಂಗಡಿಯಲ್ಲಿ ಕಲ್ಲಂಗಡಿ ಜ್ಯೂಸ್, ಮಸ್ಕ್ ಮೆಲನ್ ಜ್ಯೂಸ್, ಎಳ್ಳು, ವಿಟಮಿನ್ ಸಿ ಜ್ಯೂಸ್, ಪುನರ್ಪುಳಿ, ಲೆಮನ್ ಜ್ಯೂಸ್, ಹಬ್ಬ ಲೆಮನ್ ಜಿಂಜರ್ ಜ್ಯೂಸ್, ತಂಪಿನ ಬೀಜ ಜ್ಯೂಸ್, ಒಂದ ಎರಡ ಡಿಫ್ರೆಂಟ್ ಆಗಿರೋ ಜ್ಯೂಸನ್ನು ಈ ಅಂಗಡಿಯಲ್ಲಿ ಮಾಡಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು ಜ್ಯೂಸ್ ಎಲ್ಲ. ಚಿಣ್ಣರ ಸಂತೆ ಅಂದರೆ ಸಣ್ಣ ಮಕ್ಕಳು ಏನೋ ಸೊಪ್ಪು ತರಕಾರಿ ಅಂಗಡಿಯಿಂದ ಸಣ್ಣ ಪುಟ್ಟ ತಿಂಡಿ ತಿನಿಸುಗಳನ್ನು ತಂದು ಮಾರಾಟ ಮಾಡುತ್ತಾರೆ ಅಂದುಕೊಂಡರೆ, ಇಲ್ಲಿ ಮಕ್ಕಳು ತಮ್ಮ ಪೋಷಕರ ಸಹಾಯದಿಂದ ದೊಡ್ಡ ಮಟ್ಟದಲ್ಲಿ ಅಂಗಡಿಗಳನ್ನು ಹಾಕಿಕೊಂಡಿರುತ್ತಾರೆ. ಚಿಣ್ಣರ ಸಂತೆಯನ್ನು ತಮಾಷೆಯಾಗಿ ತೆಗೆದುಕೊಳ್ಳದೆ ತುಂಬ ನಿಷ್ಠೆಯಿಂದ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರು. ಮಕ್ಕಳೇ, ನಿಮಗೆ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಎಂದು ನೀವು ಮಾಡಿದ ಚಿಣ್ಣರ ಸಂತೆಯಿಂದಲೇ ಗೊತ್ತಾಗುತ್ತದೆ.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚುಗೋಡು ಇವತ್ತಿನ ದಿನ ಚಿನ್ನರ ಸಂತೆ ಎನ್ನುವ ಒಂದು ಬಹುದೊಡ್ಡ ಕಾರ್ಯಕ್ರಮನೇ ಅನ್ಬೋದು. ಇವತ್ತಿನ ದಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಮಕ್ಕಳಿಗೆ ಜ್ಞಾನ ಬೇಕು, ಯಾವುದರ ಬಗ್ಗೆ ಅಂದರೆ ವ್ಯಾವಹಾರಿಕವಾಗಿ ಒಂದು ವ್ಯವಹಾರ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಮಕ್ಕಳು ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಜ್ಞಾನ ಹೊಂದಬೇಕು ಅನ್ನುವ ಒಂದು ಸಣ್ಣ ಹಿತದೃಷ್ಟಿಯಿಂದ ಇವತ್ತಿನ ಒಂದು ಚಿನ್ನರ ಸಂತೆಯನ್ನು ಹಮ್ಮಿಕೊಳ್ಳಲಾಗಿದೆ. ಶಾಲೆಯ ಮಕ್ಕಳು ಒಂದು ಸಣ್ಣ ಪ್ರಮಾಣದ ವ್ಯವಹಾರವನ್ನು ಮನಗೊಂಡು ಹುಮ್ಮಸ್ಸಿನಿಂದ ಮಕ್ಕಳು ಎಲ್ಲ ಇದು ಸೇಲ್ಸ್ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಇಷ್ಟೊಂದು ವಿಜೃಂಭಣೆಯಾಗಿ ಸಹಕರಿಸಿದಂಥ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರಿಗೂ ಹಾಗೂ ಹಳೆ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕ ವೃಂದದವರಿಗೂ ಮತ್ತು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರುಗಳು ಮತ್ತು ಅಡುಗೆ ಸಿಬ್ಬಂದಿಯವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚುಗೋಡು. ನಮ್ಮ ನಾವು ಕಲಿತಂಥ ಈ ಒಂದು ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಯಾಗಿ ನಾವು ಈ ಶಾಲೆಯಲ್ಲಿ ಇದ್ದೀವಿ. ಈ ಶಾಲೆಯಲ್ಲಿ ಚಿಣ್ಣರ ಸಂತೆ ಈ ಒಂದು ಹೊಸದ ವಿನೂತನ ಒಂದು ಕಾರ್ಯಕ್ರಮವನ್ನು ಪ್ರಥಮ ವರ್ಷ ಇದನ್ನು ಮಾಡ್ತಿರುವಂಥದ್ದು. ಸೊ ಅಮೃತ ಮಹೋತ್ಸವ ಕಂಡಂಥ ನಮ್ಮ ಶಾಲೆಯಲ್ಲಿ ಈ ಒಂದು ವರ್ಷದ ಕಾರ್ಯಕ್ರಮ ಅನ್ನೋದು ತುಂಬ ಅದ್ಧೂರಿಯಾಗಿ ಚಿಣ್ಣರ ಸಂತೆಯಲ್ಲಿ ಮಕ್ಕಳ ಒಂದು ಗೌಜು ಅಷ್ಟೊಂದು ಅದ್ಧೂರಿಯಾಗಿ ಆ ಕಾರ್ಯಕ್ರಮ ನಡೀತಿರುವಂಥದ್ದು. ಮಕ್ಕಳು ಮನೆಯಲ್ಲಿ ಮಾಡಿರುವಂಥ ತಿಂಡಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಬೆಳೆಸಿರುವಂಥ ತರಕಾರಿಗಳಾಗಿರ್ಬೋದು, ಅದೇ ರೀತಿ ಹಪ್ಪಳ, ಸಂಡಿಗೆ, ಹಾಗೆ ತಂಪಾದ ಪಾನೀಯಗಳು, ಇಂಥದ್ದೆಲ್ಲವನ್ನು ಕೂಡ ಅವರು ಕ್ರೋ ಇದು ಮಾಡಿ ಒಟ್ಟು ಮಾಡಿ ಮನೆಯವರ ಸಹಕಾರ ಪಡ್ಕೊಂಡು ಶಾಲೆಯ ಮುಖ್ಯೋಪಾಧ್ಯಾಯರದು ಹಾಗೆ ಎಸ್ ಡಿ ಎಮ್ ಸಿ ಅವ್ರದ್ದೆಲ್ಲ ಸಹಕಾರ ತಗೊಂಡು ಹಳೆ ವಿದ್ಯಾರ್ಥಿ ಸಂಘದ ಮಕ್ಕಳೆಲ್ಲರೂ ಒಟ್ಟಾಗಿ ಇದನ್ನು ಈ ಕಾರ್ಯಕ್ರಮ ನಡೆಸಿರುವಂಥದ್ದು ತುಂಬ ಚೆಂದಾಗಿ ನಡ್ಕೊಂಡು ಹೋಗಿತ್ತು. ಯಾಕಂತ ಹೇಳಿದ್ರೆ ಎಲ್ಲ ಜನರ ಸಹಕಾರ ಇಲ್ಲಿ ಇರುವುದರಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಿದೆ. ನಾವು ಕೂಡ ಅಲ್ಲಿ ತಂಪಾದ ಪಾನೀಯಗಳಾಗಿರ್ಬೋದು ಅಥವಾ ತಿಂಡಿಗಳಾಗಿರ್ಬೋದು ತುಂಬ ಅಲ್ಲಿ ರುಚಿಯಾದ ಸವಿಯನ್ನು ಸವಿದಿದ್ದೀವಿ. ತುಂಬಾ ಖುಷಿಯಾಗುತ್ತೆ. ಮಕ್ಕಳ ಈ ಒಂದು ಕೌಶಲ್ಯ ಅಭಿವೃದ್ಧಿಯು ಕೂಡ ಮುಂದಿನ ದಿನಗಳಲ್ಲಿ ವ್ಯವಹಾರ ದೃಷ್ಟಿಯನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಸಮಾಜದಲ್ಲಿ ಅತ್ತಾಗಿರ್ಬೋದು, ಈ ಒಂದು ನಮ್ಮಲ್ಲಿ ವ್ಯವಹಾರ ವ್ಯಾವಹಾರಿಕವಾಗಿ ಯಾವ ಥರದ ವ್ಯವಹರಿಸ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ಕಾನ್ಸೆಪ್ಟಿಂದ ಮಕ್ಕಳಿಗೆ ತುಂಬ ಬುದ್ಧಿ ಅನ್ನೋದು ಒಂದು ಇದರಿಂದ ಸಿಗುತ್ತೆ ಅಂತ ಹೇಳ್ಬೋದು, ಜ್ಞಾನ ಒಂದು ಸಿಗುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಕಾರ್ಯಕ್ರಮ. ನಿಜವಾಗ್ಲೂ ಈ ಕಾರ್ಯಕ್ರಮ ಇನ್ನಷ್ಟು ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ. Thank you.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಂಚುಗೋಡು, ಬೈಂದೂರು ವಲಯ, ಹೊಸಾಡು ಗ್ರಾಮ. ಈ ಶಾಲೆ ನೋಡಿ ತುಂಬಾ ವಿಭಿನ್ನವಾಗಿದೆ. ಏಕೆಂದರೆ ನಾವು ಬಂದಿರುವುದು ಶಾಲೆಗ ಅಥವಾ ರೈಲ್ವೆ ಸ್ಟೇಷನಿಗ ಅಂತ ಒಂದ್ಸಲ ಆಶ್ಚರ್ಯ ಆಗುತ್ತದೆ. ರೈಲು ಬೋಗಿಯ ಥರ ಬಣ್ಣ ಬಳಿದು ಶಾಲೆಗೆ ಹೊಸ ಮೆರುಗನ್ನು ತಂದಿದ್ದಾರೆ. ಈ ಶಾಲೆ ತುಂಬಾನೇ ಸುಂದರವಾಗಿದೆ. ಎಲ್ಲ ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸುವಂತಾಗಲಿ, ಇಂತಹ ಒಳ್ಳೆಯ ಕಾರ್ಯಕ್ರಮ ಎಲ್ಲ ಶಾಲೆಯಲ್ಲಿ ನಡೆಯುವಂತಾಗಲಿ ಎಂದು ಹಾರೈಸುತ್ತೇನೆ. ಇಲ್ಲಿ ನೋಡಿ, ನಾನೀಗ ಅಂಗನವಾಡಿ ಶಾಲೆಯಲ್ಲಿದ್ದೀನಿ. ಪುಟ್ಟ ಪುಟ್ಟ ಮಕ್ಕಳೆಲ್ಲ ನಮಸ್ತೆ ಅಂತ ಹೇಳ್ತಿದ್ದಾರೆ. ಗ್ರಾಹಕರೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರು. ಮಕ್ಕಳೆಲ್ಲ ತಮ್ಮದೇ ಆದ ಶೈಲಿಯಲ್ಲಿ ಗ್ರಾಹಕರನ್ನು ತಮ್ಮತ್ತ ಸೆಳೆಯುತ್ತಿದ್ದಾರೆ.
ಮಕ್ಕಳೇ, ನಿಮ್ಮ ಚಿಣ್ಣರ ಸಂತೆಗೆ ಬಂದು ನನಗೆ ತುಂಬಾ ಖುಷಿಯಾಯಿತು. ಇದೇ ಥರ ಮುಂದಿನ ವರ್ಷದಲ್ಲಿ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.